ನೀ ಅಂತ ತ್ವಾಟಕ್ ಬಂದಿದ್ಯೇನ?
ಹ್ಞೂ, ಇಲ್ಲೇ ತೋಟದಲ್ಲಿ ಬಾಳೆ ಗಿಡ ಅದಾವಲ್ಲ, ಅದು ಬಾಳೆ ದಿಂಡು ಬೇಕಿತ್ತು ಕಣ್ರಿ, ಹಂಗಾಗಿ ತಗೋ ಹೋಗೋಣ ಅಂತ ಬಂದಿದ್ದೆ. ನಾನು ಯಾವುದೋ ಜ್ಞಾನ ಮಾಡ್ಕೊ ಬಂದೀನಿ, ಕತ್ತಿನೇ ಹಿಡ್ಕೊ ಬರಲ್ಲ, ಬರೀ ಕೈಯಲ್ಲಿ ಬಂದೀನಿ. ಈಗ ಮತ್ತೆ ಮನೆಗೆ ವಾಪಸ್ ಹೋಗೋಣ ಅಂತ ಹೋಗ್ತಾ ಇದ್ದೆ ಮರ್ರ. ಮನೇಲೇನು ಭವ್ಯ ಕೂಗ್ ಹಾಕ್ತದ, ಹಂಗಾರೆ ಒಂದು ಕೆಲ್ಸಕ್ಕೆ ಹೋದವ್ರಿಗೆ ಒಂದು ಕತ್ತಿ ಹಿಡ್ಕೊ ಹೋಗ್ಬೇಕು ಅಂತ ಜ್ಞಾನ ಇಲ್ಲನೋ ಅಂತ ಏನು ಈ ಕೂಗ್ ಶುರು ಮಾಡ್ತದ ಹೋಗಕ್ಕೂ.
ಅಲ್ಲ, ಮತ್ ಬೋವಿಯ ಬೊಯ್ದೆ ಸುಮ್ನಿರ್ತದ? ಬಾಳೆ ದಿಂಡ್ ಕುಯ್ಯಕಂತ ಬಂದ ನಾವು ಕೊತ್ತಿನ ತರ್ದೆ ಬಂದಿಯಲ್ಲ ಮಾರೆಯ, ನಿಂದೆ ಅಂತ ತಲೆ ಅಂತ. ಆದ್ರೂ ಬೊಬ್ಬಿ ಆಗ್ಬೋದು ಮಾರೇ, ಎಂತದಾರು ಹುಡ್ಕಿ ಗಿಡ್ಕಿ ಮಾಡ್ತಿರ್ತದೆ. ಅದೇ ನಮ್ಮನೆ ಲಕ್ಷ್ಮಿ ನೋಡ, ಹ್ಮ್ ಹ್ಮ್ ಏನೂ ಆಗಲ್ಲ ಅದಕ್ಕೆ, ಎಲ್ಲ ಅಂಗಡಿಯಿಂದಾನೇ ಆಗ್ಬೇಕು ಕಣ. ಮತ್ತ ಅಂಗಡಿಲೂ ಈ ಬದ್ನೆಕಾಯಿ ಇದು ಮತ್ತೆ ಅವು ಇವು ಇರ್ತಾವಲ್ಲ ಸೀಮೆ ಬದ್ನೆ, ಅವೆಲ್ಲ ಆಗಲ್ಲ, ಕಮ್ಮಿ ಕಮ್ಮಿ ರೇಟಿಂದ ಆಗಲ್ಲಪ್ಪ. ಏನಿದ್ರು ಬೀನ್ಸು ಕ್ಯಾರೆಟು ಇಂಥವೇ ಆಗ್ಬೇಕು ಅದಕ್ಕೆ.
ವಾಸಣ್ಣ, ನೀವು ಸುಮ್ಮನಿರಿ. ನಮ್ಮನೆ ಬೊವ್ವಿಗಲ್ಲ ಬಾಳೆ ದಿಂಡ, ಆದ್ರೆ ಹೊತ್ತಿಗೆ ಅಂತದ್ದು ಕಿಡ್ನಿಲಿ ಸ್ಟೋನ್ ಆಗ್ಯದಂತೆ, ಅದಕ್ಕೆ ಬಾಳೆ ದಿಂಡಿನ ಪೊಚಡಿ ಮಾಡ್ಕೊ ತಿಂದರೆ ಇದು ಕಮ್ಮಿ ಆಗ್ತದಲ್ಲ, ಹಾಗಾಗಿ ನೆನ್ನೆ ಫೋನ್ ಮಾಡ್ಕೊಂಡು ಒಂಚೂರು ಇದ್ರೆ ಕಳಿಸಿ ಅಂತ, ಅಲ್ಲೆಲ್ಲ ಇಲ್ಲ ಅಂತ ಅವ್ರ ಕಡೆ, ಹಂಗಾಗಿ ನಿಮ್ಮಲ್ಲಿ ಇದೆಯಲ್ಲ ಒಂಚೂರು ಕಳಿಸಿ ಅಂತ ಫೋನ್ ಮಾಡಿತ್ತ ಆ ಹೆಂಗ್ಸಿಗೆ. ಆ ಹೆಂಗ್ಸ್ ನೋಡಿ ಎಷ್ಟೇ ಇದಕ್ಕೇನೇ ಮಾಡಲಿ, ಇದರಿಂದ ಉಪಕಾರ ಬೇಕು ಅಂತ ಘನಾಗಿ ಮಾತಾಡ್ತದೆ. ಇದು ಅಯ್ಯೋ ಫೋನ್ ಬರೋಕ್ಕೂ ಅದಕ್ಕೆ ಅಂತ ಇದು ಕೊರಗ್ಬಿಡ್ತದೆ. ಎಷ್ಟೇ ಆದ್ರೂ ಈ ಹೆಂಗ್ಸ್ರಿಗೆ ತವ್ರ ಮನೆ ಒಂದು ದೊಡ್ಡದ್ ಕಣ್ರಿ.
ಹೋನಾ, ಈ ಹೆಂಗ್ಸ್ರೇ ಅಲ್ಲನ, ನಮ್ಮನೆ ಲಕ್ಷ್ಮಿ ಅದ್ರ ತಂಗಿ ಸರ್ಸು ಎಲ್ಲ ಸೇರ್ಕೊಂಡು ಅದ್ರ ದೊಡ್ಡಕ್ಕೋಗಿ ಅಂತದಾರು ಮಾತಾಡ್ಕೋತಿರ್ತಾರೆ ದೂರ. ಅದೇ ನಾನೇನಾರು ಅದ್ರ ದೊಡ್ಡಕ್ಕನ್ ಸುದ್ದಿ ದೂರ ಹೇಳಿದ್ರೆ ನನ್ನಷ್ಟು ದುಃಖ ಬರ್ತದೆ. ಹಂಗೆ ಅವ್ ಹೆಂಗ್ಸ್ರ ಹಣೆ ಬರನೇ ಅಷ್ಟು ಬಿಡು, ತವ್ರ ಮನೆ ಸುದ್ದಿ ಯಾರೇನು ಮಾತಾಡಂಗಿಲ್ಲ.
ಅಲ್ಲ, ನಿಮ್ಮಿಬ್ರು ಗಂಡಸ್ರಿಗೆ ಎಂತ ಆಗಿದೆ ಅಂತ ಹೆಂಗಸ್ರು ಥರ ದಾರಿ ಬದಿ ನಿಂತ್ಕೊ ಮಾತಾಡ್ತಾ ಇದ್ದೀರಲ್ಲ, ಅದು ಈ ಥರ ಕೆಲ್ಸದ ಹೊತ್ತಾವತ್ತಿ ಹೊತ್ತಲ್ಲಿ. ಹೋ ಆದೇಶ ಬಾ ಮರೆಯ ಬಾ, ಕಣ್ಣಿಗೆ ಕಾಣಕ್ಕಿಲ್ಲಲ್ಲ ಎಂತ ಮರೆಯ, ಅಪ್ಪ ಮಗ ಒಟ್ರಾಸಿ ಅಡ್ಕೆ ಮೂಟೆ ಮಾಡೋದನ. ಮಹೇಶಣ್ಣ ಸುಮ್ಮನಿರಿ, ಅಡ್ಕೆನೆ ಈ ಸಲ ಘನಾಗಾಗ್ಲ ಕಣ್ರಿ ನಮ್ದು. ಒಂದಿಷ್ಟು ಈ ಎಲೆ ಚುಕ್ಕಿ ರೋಗಕ್ಕೆ ಹೋಗ್ಯಾವೆ, ಇನ್ನೊಂದು ಸ್ವಲ್ಪ ಕೊಳೆ ಬಂದು ಹೋದ್ವು. ಅಡ್ಕೆನೆ ಇಲ್ಲ ಅಂತ ನಾವು ತಲೆ ಬಿಸಿ ಮಾಡ್ಕೋತಾ ಇದ್ದೀವಿ, ಅದ್ರ ಮಧ್ಯೆ ನೀವೇ ಅಂತ ಅಪ್ಪ ಮಗ ಅಡ್ಕೆ ಮೂಟೆ ತುಂಬೋದನ್ನು ಕೇಳ್ತಾ ಇದ್ದೀರ. ಅವೆಲ್ಲ ನಿಮಗೆ, ನಮ್ಗಲ್ಲ.
ಏನ ಮತ್ತೆ ಆದೇಶ ಕಣ್ಣಿಗೆ ಕಾಣಲ್ಲಲ್ಲ ಹುಡುಗ.
ವಾಸ್ಮಾವ, ನೀವು ಸುಮ್ಮನಿರಿ, ನಂಗೆ ಕಣ್ಣಿಗೆ ಕಾಣಲ್ಲ ಅನ್ನೋದು. ನೀವು ಕಣ್ಣಿಗೆ ಕಾಣ್ತಾ ಇದ್ದೀರಾ? ನಾ ದಿನಾ ಪ್ಯಾಟಿಗೆ ಬರಂಗೆ ಬರ್ತಾ ಇದ್ದೀನಿ, ನೀವೇ ಕಣ್ಣಿಗೆ ಕಾಣ್ತಿಲ್ಲ. ಮಗಳು ಅಳಿಯ ಒಟ್ರಾಸಿ ಒಂದು ದುಡ್ಡು ಜಾತಿ ದುಡ್ಡು ಮಾಡೋದು ಅಲ್ಲಿ ಬೆಂಗಳೂರು ಪೇಟೆಯಲ್ಲಿ, ಇಲ್ಲಿ ನೀವು ಗಂಡ ಹೆಂಡ್ತಿ ದುಡ್ಡು ಮಾಡೋದು. ಆ ದುಡ್ಡನ್ನ ಎಲ್ಲಿ ಇಡ್ತೀರ್ರಿ ಮರ್ರ?
ಅವು ಕಷ್ಟ ಅವಕ್ಕಾಗಿತ್ ಪಾಪ. ಅಲ್ಲಿ ದುಡ್ದು ಎಷ್ಟು ದುಡಿದ್ರು ಸಾಲಲ್ಲ ಅಂತ ಎಲ್ಲ ಬಾಡಿಗೆ ಕೊಟ್ಟದು, ನೀರಿಗೆ ಕೊಟ್ಟದು, ಕರೆಂಟಿಗೆ ಕೊಟ್ಟದು ಅನ್ನೋದೇ ಆಗ್ತದೆ. ಇನ್ನು ಅವು ದುಡಿಯೋದಂತೆ. ಇಲ್ಲಿ ನಮ್ಮ ಹಣೆ ಬರ ನಿಂಗೆ ಗೊತ್ತು. ಮತ್ ಹೇಳ್ತಾನೆ ಹ್ಮ್, ನೋಡ ಮಹೇಶ ಮಾತಾಡೋದ.
ಸುಮ್ಮನೆ ಹೇಳ್ದೆ. ಮತ್ತೆ ಏನಿಬ್ರು ಈ ಥರ ಪಂಚಾಯತ್ಗೆ ಹೊಡಿತಾ ನಿಂತಿರಲ್ಲ ಅಂತ. ಹುಲಿ ಬಂದು ಹಿಡ್ಕೋ ಹೋದ್ರೂ ಗೊತ್ತಾಗಲ್ಲ ಮರ್ರ. ಹೂನ ಸೆಂಡ್ ಬಾಲೆ ನೋಡ, ಹುಲಿ ಬಂದು ಹಿಡಿಯೋ ತನಕ ಸುಮ್ಮನೆ ಮಾತಾಡ್ತಾ ನಿಂತಿರ್ತೀವಿ. ಇಲ್ಲಿಲ್ಲೇ ವಾಸಣ್ಣ ಪುಟ್ಟಕ್ಕನ ಕಾಲೇಜಿಗೆ ಬಸ್ ಹತ್ಸಕ್ಕೆ ಬಂದ್ರಂತೆ, ಅವ್ರಿಗೆ ಅಲ್ಲೇ ದಾರಿಲಿ ನಂಗೆ ಸಿಕ್ಕಿದ್ರು. ನಾನಿಲ್ಲೇ ತ್ವಾಟಕ್ಕೆ ಬಂದಿದ್ದೆ, ನಾನು ಇವರು ಮಾತಾಡ್ತಾ ನಿಂತಿದ್ವಿ. ನೀನೇ ನಿತ್ಲಕ್ ಬರ್ತಾ ಇದೀಯಾ? ನಾನು ತ್ವಾಟಕ್ಕೆ ಹೋಗಿದ್ದೆ ಮರ್ರ.
ಅಲ್ಲ, ತ್ವಾಟಕ್ ಹೋಗೋನು ಕಾಲ್ ತುಂಬ ಪ್ಯಾಂಟ್ ಹಾಕೊಂಡ್ ಬರೋ ಬದಲು ಒಳ್ಳೆ ಮೊಣ್ಕಾಲ್ ತನಕ ಬರ್ಮುಡ ಹಾಕು ಬಂದಿಯಲ್ಲ. ಸೊಳ್ಳೆ ಇಂಬ್ಳ ಏನ್ ಹಿಡ್ಕೊ ತಿಂದಿರ್ತವೆ.
ಹೌದು ಮರ್ರ, ನಾನು ಅಲ್ಲಂಚು ಕೊಡ್ಕೆಲ್ ಗೊಬ್ಬರ ತೆಗಿತಿದ್ನಾ, ಹಾಗೆ ತೆಗ್ದ ನಾ ಅಮ್ಮ ತಿಂಡಿಗೆ ಬಾ ಅಂತ, ಇಲ್ಲ ಮರತಿ ಒಂಚೂರು ತೋಟಕ್ಕೆ ಹೋಗ್ಬತ್ತೀನಿ ಅಂತ ಬಂದೆ, ಅದೇ ಬಟ್ಟೆಲಿ ಬಂದೆ ಮರ್ರ. ನೀವು ಹೇಳ್ದಂಗೆ ಹೌದು, ಸೊಳ್ಳೆ ಏನು ತಿಂದವೆ. ಅಲ್ಲ ಕಣ, ಕೇಳಬೇಕು ಕೇಳಬೇಕು ಅಂತ ಜ್ಞಾನ ಮಾಡ್ತಿದ್ದೆ. ನೀನು ಚಂದ್ರಣ್ಣ ಅಶ್ವಿನಿ ಮನೆಗೆ ಹೋಗಿದ್ರಲ್ಲ, ಎಂತ ಆತ ಮರೆಯ? ಚಂದ್ರಣ್ಣನು ಸಿಗ್ಲೇ ಇಲ್ಲ ನೋಡು. ಅಲ್ಲ ಅವ್ರ ಪಾಪ ದಿನ ಇದು ಎಂತ ಪ್ಯಾಟಿಗೆ ಹೋಗಿರ್ತಾರೆ, ನನಗೂ ಹೋಗಕ್ಕೆ ಪುರ್ಸೊತ್ತಾಗ್ಲ, ಸಿಗ್ಲೇ ಇಲ್ಲ. ನಾನು ಹೋದಾಗ ಅವ್ರು ಇರಲ್ಲ, ಅವ್ರಿದ್ದಾಗ ನಾನು ಸಿಗಲ್ಲ, ಹಾಗೆ ಆಗಿದೆ. ಅಯ್ಯೋ ದೇವ್ರೆ, ಆ ಕತೆ ಎಂತ ಕೇಳ್ತೀರ ಯಪ್ಪ. ಅಶ್ವಿನಿ ಹೆಂಗೆ ಅದಿಯಪ್ಪ ಅಲ್ಲಿ ಅನ್ಸ್ಬಿಡ್ತು ನಂಗಂತೂ. ನರ್ಕ ನರ್ಕ ಕಣ್ರಿ, ನರ್ಕನಾರು ಒಂಚೂರು ಚೆನ್ನಾಗಿರ್ತದೇನಾ ಯಪ್ಪ ದೇವ್ರೆ. ಅವೆಲ್ಲ ಮನುಷ್ರ, ಅವು ಯಾರು ಮನುಷ್ಯರು ಕುಲುಕು ಹುಡ್ದವಲ್ಲ, ಅವು ರಾಕ್ಷಸರು ಹಿಂಡವು.
ಹ್ಞೂ ಮಾರೇ, ನಾನು ಚಂದ್ರಣ್ಣ ಕೇಳ್ಬೇಕು ಅನ್ಕೊಳೋದು ಕೇಳಕ್ಕೆ ಆಗ್ಲ, ಸಿಗ್ಲೇ ಇಲ್ಲ ಅವ್ರ. ಯಾರು ನೀವಿಬ್ರೇ ಹೋಗಿದ್ದ ಇಲ್ಲ ಅಶ್ವಿನಿನೂ ಬಂದಿತ್ತ?
ಮೊದ್ಲಿಗೆ ನಾವಿಬ್ಬರೇ ಹೋಗೋದು ಅಂತ ಆಗಿದ್ದು, ನಾವಿಬ್ಬರೇ ಹೋಗಿದ್ರು ಅತ್ಲಾಗ ರಗ್ಲಿರ್ಲ. ಕೊನೆಗೆ ಈ ಪದ್ಮತ್ತೆ ಇಲ್ಲೇ ಇಲ್ಲ, ನಾನು ಬರ್ತೀನಿ ಅಶ್ವಿನಿನೂ ಬರಲಿ ಅಲ್ಲೇ ಬಿಟ್ಟು ಬರೋಣ ಅನ್ನೋಕೆ ಹಾಕೊಂಡ್ರು. ಕೊನೆಗೆ ಅಶ್ವಿನಿ ಅಂತೂ ಬರೋದೇ ಇಲ್ಲ ಅಂತ ಭಾರಿ ಅಳ್ತಿತ್ತಪ್ಪ. ಅಳೋದಂದರೆ ಎಂತ ಆ ಥರ. ನಮ್ಮನೇಲಿ ಅಮ್ಮ ಜೋರು ಮಾಡ್ತಿತ್ತು ನನಗೇನೆ, ಆ ಥರ ಬೊಬ್ಬೆ ಇಡ್ತಾ ಇದೆ ಆ ಹುಡುಗಿ, ನೀವು ಎಂತಕ್ಕೆ ಒತ್ತೈ ಕರ್ಕೊ ಹೋಗ್ತಾ ಇದ್ದೀರಾ, ಅಲ್ಲೇನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಮತ್ತೆ ಕೊನೆಗೆ ಅದೇ ಸಹ ನಿಮ್ಮ ತಲೆಗೆ ಬರ್ತದೆ, ಬೇಡೇ ಬೇಡ ನೀ ಹೋಗೋದಂತ ನಮ್ಮನೇಲಿ ಅಮ್ಮ ಕೂತಿತ್ತು.
ನಾ ಮತ್ತು ಎಷ್ಟೇ ಆದರೂ ಅವ್ರ ಮನೇಲಿ ಒಂಥರ ಮಗನ ಥರನೇ ಕಣ್ರಿ, ಸುಮ್ಮನೆ ಹೇಳೋದಲ್ಲ. ಚಂದ್ರಮಾವ ಯಾವುದೇ ಒಂದು ಕಾರ್ ನನಗೆ ಹೇಳೋದು ಕರಿಯೋದ. ಹಂಗಾಗಿ ಮತ್ತು ನಾನು ಬೇಡ, ಅವರು ಖುಷಿ ಟೈಮಲ್ಲಿ ಅಷ್ಟೇ ಸಪೋರ್ಟ್ ಮಾಡಿ, ಬೇಜಾರಿದ್ದಾಗ ಸಪೋರ್ಟ್ ಮಾಡಲ್ಲ ಅಂದರೆ ಸರಿ ಹೋಗಲ್ಲ, ಏನಾಗಲ್ಲ ಅಂತ ಅಮ್ಮಗೆ ಸಮಾಧಾನ ಮಾಡಿ ಹೊರಟಿದ್ದು. ನಾವು ಇತ್ಲಾಗಿಂದ ನಾಲ್ಕು ಜನ ಹೋದ್ವಾ, ನಾನೇ ಡ್ರೈವ್ ಮಾಡಿದೆ. ಮೊದ್ಲಿಗೆ ಬೇಡ ಯಾರಿಗಾರು ಹೇಳು ನಿನ್ನ ಫ್ರೆಂಡ್ಸ್ಗೆ ಯಾರಿಗಾರು ಅಂತ ಅಂದ್ರೆ, ನನಗೆ ಬೇಡ ಅನಿಸ್ತು. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿ ಮತ್ತು ಅವರು ಅವತ್ತು ಮದುವೆ ಪತ್ರಿಕೆ ಕೊಡೋಕೆ ಹೋದಾಗಲೇ ಒಂಥರ ಎಲ್ಲ ಹವ್ಯಾಸ ಮಾಡಿದ್ರ. ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬಂದು ಹೇಳ್ಕೊಂಡು ನಗಾಡ್ತಿದ್ರು. ಸುಮ್ಮನೆ ಯಾಕೆ ಎಷ್ಟೇ ಆದರೂ ನಾವು ಊರು ಮನೆಯವರೆಲ್ಲ ಬಿಟ್ಕೊಡೋದೆ ಅಂತಕ್ಕೆ ಅಂದ್ಕೊಂಡು ನಾನು ಇಲ್ಲ ನಾನೇ ಗಾಡಿ ಹೊಡಿತೀನಿ ಅಂದೆ. ನಾನೇ ಡ್ರೈವ್ ಮಾಡಿದ್ದು. ಗಾಡಿ ಹೊಡೆದು ಹೊಡೆದು ನನಗೂ ಸುಸ್ತಾಗಿತ್ತು. ಅವ್ರ ಮನೆಗೆ ಹೋದ್ವಿ. ಹೋತಾನೆ ಬೆಳಿಗ್ಗೆ ಒಂದು ಬೆಳಿಗ್ಗೆ ಅಂತ ಮಧ್ಯಾಹ್ನನೇ ಆಗಿತ್ತು, ಹನ್ನೆರಡು ಹನ್ನೆರಡು ಕಾಲು ಆದಂಗೆ ಆಗಿತ್ತು. ಅಶ್ವಿನಿ ಅಲ್ಲೊಂದು ಹೋಟ್ಲಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ. ನಾನೇ ಬೈದೆ, ಸುಮ್ಮನೆ ಇರೋ ನಿನ್ನ ಮನೆ ಇಲ್ಲೇ ಇಟ್ಕೊಂಡು ಅಂತ ಹೋಟ್ಲಿಗೆ ಹೋಗೋದು ಅಂದೆ. ಕೊನೆಗೆ ಮನೆಗೆ ಹೋದ್ವಿ. ಮನೆಗೆ ಹೋದರೆ ಯಾ ಅದ್ರ ಗಂಡನೂ ಇರಲ್ಲ, ಅದ್ರ ನಾದ್ನಿನೂ ಇರಲ್ಲ. ಕೆಲಸದವು ಅಂದರೆ ಈ ಕೈಯು ಕಾಲಿ ಕೆಲ್ಸದವು ಕಣ್ರಿ. ಬಾಗ್ಲಲ್ಲೇ ಒಬ್ಬ ಸೆಕ್ಯೂರಿಟಿ, ಒಳಗಡೆ ಹೋಗೋಕೆ ಒಂದು ಮೂರು ಜನ ಕೆಲ್ಸದವರು, ಮೇಲ್ಗಡೆ ಕ್ಲೀನಿಂಗಿಗೆಲ್ಲ ಕೆಲ್ಸದವ್ರು, ಏನೊಂದು ಹತ್ತು ಜನ ಕೆಲ್ಸಕ್ಕಿದ್ದಂಗೆ ಅದಾರೆ ಏನೋ. ಮನೆ ನೀವು ನೋಡ್ಲಾ ಅಲ್ಲ, ಮನೆ ಅಲ್ಲ ಮನೆ ನೋಡಿರ ಅಲ್ಲ ನೀವುನ, ಮನೇನೂ ಎಲ್ಲ ಭಾರಿ ಚೆನ್ನಾಗದಿಯಲ್ಲ. ಅದ್ರ ಅತ್ತೆ ಇದ್ದರು, ಎಂತ ಸೊಸೆ ಬೀಗರು ಎಲ್ಲ ಬಂದರೆ ಅದೊಂದು ಇಲ್ಲೇ ಇಲ್ಲ ಅತ್ತೆ. ಈಗ ನಮ್ಮ ಮನೇಲಿ ಅಕ್ಕ ಅಕ್ಕನ ಅತ್ತೆ ಮಾವ ಬಂದರೆ ನಾವು ಹೆಂಗೆ ಮಾಡ್ತೀವಲ್ಲ, ಆಹಾ ಹಿಂಗೆ ಸುಮ್ಮನೆ ಹಾಂ ಬನ್ನಿ ಒಳಗಡೆ ಅನ್ನಂಗೆ ಅಷ್ಟೇ ಕರೆದ್ರು. ಆಮೇಲೆ ಕೆಲಸದವರೆ ಎಲ್ಲ ಕಾಫಿ ತಿಂಡಿ ಎಲ್ಲ ಕೊಟ್ಟರು. ಆಮೇಲೆ ಅಶ್ವಿನಿನೇ ಎಲ್ಲರಿಗೆ ಕೂತ್ಕೊಳಕ್ಕೆಲ್ಲ ಹೇಳ್ತು. ಕೆಲಸದವರೆಲ್ಲ ಅಶ್ವಿನಿನ ಭಾರಿ ಘನಾಗಿ ಮಾತಾಡಿಸ್ತಾರೆ, ಎಲ್ಲ ಮಾತಾಡ್ಸಿದ್ರು. ಆಮೇಲೆ ಎಲ್ಲ ಅದಾದ ರೂಮಿಗೆ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋದ್ರು. ಆದ್ರೆ ಅತ್ತೆ ರೂಮಿಗೆ ಹೋಗಿ ಬನ್ನಿ ಕುತ್ಕೊಳ್ಳಿ ಅಂದು ರೂಮಿಗೆ ಹೋಗಿದ್ದು ಹೆಂಗಸ ಒಂದೇ ಒಂದು ಚೂರು ಹೊರಗಡೆ ಬರಲ್ಲ. ನಾವು ಸುಮಾರು ಹೊತ್ತು ಅಶ್ವಿನಿ ರೂಮಲ್ಲೇ ಕೂತ್ಕೊಂಡಿದ್ವಿ. ಆಮೇಲೆ ಅದ್ರ ಗಂಡಗೆ ಫೋನ್ ಮಾಡ್ತು, ಎಂತ ಅಂದ ಏನ ಇದು ಹೊತ್ತು ಕೂತ ಬಂತ.
ಅದ್ಯಾ ಥರ್ದ್ ಹಿಂಗ್ ಸುಮಾರಯ್ಯ?
ಯೋ ಕೇಳಿ ಇಲ್ವಾ ಸ್ಮಾವ, ಅಷ್ಟೇ ಅಲ್ಲ. ಆಮೇಲೆ ಎಂತ ಸುಮಾರು ಹೊತ್ತು ಕೂತು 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 ನಮಗೆ ಬೋರ್ ಆದಂಗೆ ಆಯ್ತು. ಆಮೇಲೆ ಅಶ್ವಿನಿನ ಕೆಳಗಡೆ ಕರ್ಕೊ ಊಟ ಎಲ್ಲ ಕೆಲಸದವರಿಗೆಲ್ಲ ಹಾಕಕ್ಕೆ ಹೇಳ್ತು. ಅವರೆಲ್ಲ ಊಟ ಗೀಟ ಬಡಿಸಿದ್ರು, ಊಟ ಮಾಡಿದ್ವಿ, ಅಲ್ಲೇ ಕೂತಿದ್ವಿ. ಒಂದು ಮೂರು ಮೂರು ಕಾಲ ಆಗಿತ್ತಾ.
ನೀವು ಊಟ ಮಾಡ್ತಾ ಅಶ್ವಿನಿ ಅತ್ತೆ ಬರ್ಲನ?
ಸಿ ಇಲ್ರಿ ಮಹೇಶಣ್ಣ, ಬನ್ನಿ ಒಳಗೆ ಅಂತ ಕರ್ದು ಹೆಂಗಸು ರೂಮಲ್ಲಿ ಹೋಗಿ ಕೂತಿದ್ದ, ಬರಲೇ ಇಲ್ಲ. ಆಮೇಲೆ ಮೂರು ಮೂರು ಕಾಲು ಅಷ್ಟೊತ್ತಿಗೆ ಅದ್ರ ನಾದ್ನಿ ಬಂತಪ್ಪ. ಅದು ಮತ್ತೆಂತ ಕಾಲೇಜಿಗೆ ಕಾರಲ್ಲೇ ಹೋಗೋದು, ಇವ್ರದ್ದೇ ಕಾರಲ್ಲಿ ಡ್ರೈವರ್ ಮಾಡಿ ಕಳಿಸೋದು ಬರ್ತದೆ. ಡ್ರೈವರ್ ಕಾರ್ ಬಂತು ಬಂತು ಬರೋಕ್ಕೂ ಎಂತ ಕೆಲ್ಸದವೆಲ್ಲ ಎಲ್ಲ ಎಂತೆಂಥ ಅಡುಗೆ ಎಲ್ಲ ಮಾಡ್ತೀವಿ, ಎಲ್ಲ ಬಿಟ್ಟು ಬಿಸಾಕಿ.
ಸಾಕಿದ್ ಬರೋಕ್ಕೂ ಬಾಗ್ಲತ್ರ ಓಡೋಗ್ಬಿಡ್ತಾರಪ್ಪ. ಓಡೋಗಿ ಅಕ್ಕ ಅಕ್ಕ ಅಂದು ಅದ್ರ ಬ್ಯಾಗ್ ಎಲ್ಲ ಇಟ್ಕೊಳೋದೇನು, ಅಯ್ಯೋ ಆಮೇಲೆ ಚಪ್ಪಲಿ ಅಲ್ಲೇ ಬಿಟ್ಟು ಬಂದಿರ್ತದೆ, ಚಪ್ಪಲಿ ಎಲ್ಲ ತೆಗೆದು ಚಪ್ಪಲಿ ಸ್ಟ್ಯಾಂಡಲ್ಲಿ ಇಡೋದೇನು ದೇರೆ. ಇದು ಹಿಂಗೆ ನೋಡ್ತು ಎಲ್ಲರನ್ನೂ ಒಂದ್ಸಲ ನೋಡ್ತು. ಪಾಪ ಪದ್ಮತ್ತೇನೆ ಮಾತಾಡ್ಸಿದ್ರು, ಚೆನ್ನಾಗದೀಯ ಹಾಗೆ ಹಿಂಗೆ ಅಂದರು. ಅದೇನು ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ಲಪ್ಪ. ಹ್ಞೂ ಹಾಂ ಅನ್ಕೂತು ಸೀದಾ ಹೋಗಿ ತಾಯಿ ರೂಮಿಗೆ ಹೋಗಿ ಅದು ಬಡ್ ಅಂತ ಬಾಗ್ಲಾಕುತ್ತು ತಾಯಿ ಜೊತೆನೆ. ನನಗೆ ಒಂಥರ ಆಗಿ ಬೇಡ, ನಾನು ಚಂದ್ರಮಾವನ ಮುಖ ಹಿಂಗೆ ನೋಡೋದು. ನಾನು ಎಲ್ಲೂ ಮಾತ್ರ ನಿಜ ಹೇಳ್ತೀನಿ ವಾಸ್ಮಾವ ಮಹೇಶಣ್ಣ, ನಾನು ಇಷ್ಟು ಮನೆಗೆಲ್ಲ ಹೋಗಿನಲ್ಲ, ಈ ಥರ ಯಾರ ಮನೇಲೂ ಇರ್ಲ ಕಣ್ರಿ. ಛೀ, ನಂಗಂತೂ ನಿಜ ಒಂಥರ ಅನಿಸ್ಬಿಡ್ತು. ಆಮೇಲೆ ಸುಮಾರು ಹೊತ್ತು ಹಾಗೆ ಕೂತಿದ್ವಿ. ಕೂತ್ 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 ಬೇಜಾರಾಯ್ತು. ಬೇಜಾರಾಕು ನಾನೇ ಅಶ್ವಿನಿಗೆ ಹೇಳಿದೆ, ಅಶ್ವಿನಿ ನೀನು ಆ ಗಂಡಗೆ ಫೋನ್ ಮಾಡೋಕ್ಕೆ ಹೇಳೋ, ಇಲ್ಲ ನಿಮ್ಮ ಅತ್ತಿಗೆ ಒಂಚೂರು ಹೊರಗೆ ಬರೋಕ್ಕೆ ಹೇಳೋ, ಮಾತಾಡ್ಕೊ ಹೋಗ್ತೀವಿ ನಾವು, ನಾವು ಹೊರಡ್ಬೇಕಲ್ಲ. ಮತ್ತು ನಾನು ನೈಟೆಲ್ಲ ಡ್ರೈವ್ ಮಾಡೋಕ್ಕಾಗಲ್ಲ, ನನಗೆ ಒಂಥರ ನಿದ್ರೆ ಮಂಪ್ರು ಎಳ್ದಂಗೆ ಆಗ್ಬಿಡ್ತದೆ. ಒಂಚೂರು ಬೇಗನೆ ಈಗ ನೈಟ್ ಡ್ರೈವ್ ಮಾಡೋದು ಮಾಡಲೇಬೇಕು, ಆದರೂ ಒಂದು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗಾದ್ರು ಬೆಳಗಿನ ಜಾವ ಮನೆಗೆ ಸೇರಂಗೆ ಹೋಗ್ಬೇಕು ಮಾರೈತಿ, ಒಂಚೂರು ಕರಿ ಅಂತ ಅಂದೆ. ಇವ್ರು ಚಂದ್ರಮಾವನು ಚಂದ್ರಮಾವ ಒಂಥರ ಭಾರಿ ಬೇಜಾರಂದರೆ ಅವರಿಗೆ, ಛೇ ನಂಗೆ ಚಂದ್ರಮಾವನ ಮುಖ ನೋಡಿದ್ರೆ ಹೊಟ್ಟೆಲ್ಲ ಉರಿಯೋದತ್ತ. ಪದ್ಮತ್ಯಾರ ಹತ್ತತ್ತು ಕಳ್ಕೊಬಿಟ್ರು, ಚಂದ್ರಮಾವ ಒಳ್ಳೆ ಒಂದೇ ಒಂದು ಅಕ್ಷರ ಮಾತಾಡ್ಲಾತ ಗೊತ್ತಾ. ಹಾಗಾಗಿ ನಂಗೆ ಗೊತ್ತಾಯ್ತು ಚಂದ್ರಮಾವನ ಮುಖ ಒಂಥರ ಆಗಿತ್ತು, ಯಾರಿಗಾರು ಒಂಥರ ಆಗೋದು ಕಣ್ರಿ, ನನಗೆ ಒಂಥರ ಆತ ಅದೇ, ಅವರು ಹೆತ್ತ ಮಗ್ಳಿಗೆ ಹಿಂಗಾತ ಅದೇ ಅಂದರೆ ಹೊಟ್ಟೆ ಉರಿಯಲ್ಲನ. ಕೊನೆಗೆ ಅಶ್ವಿನಿ ಹೋಗಿ ಕರೀತು. ಆ ಹೆಂಗಸು ಬಿಲ್ಕುಲ್ ಬಂದಿದ್ರೆ ಕೇಳಿ. ಆಮೇಲೆ ಇದ್ರ ನಾನಿ ಡಗಡಗಡಗಡಗ ಬಂತು ಹೆರಿಗೆ ಬಂದಿದೆ, ನಮ್ಮ ಎದುರಿಗೆ ನಿಂತ್ಕೊಂಡು ಅದ್ರ ಅಣ್ಣಗೆ ಫೋನ್ ಮಾಡ್ತು. ಫೋನ್ ಮಾಡಿಕೊಂಡು ಬಾ ಅಂತ ಕರೀತು. ಕರೆದು ಒಂದು ಹತ್ತು ನಿಮಿಷಕ್ಕೆ ಇವ್ರು ಹೇಮಂತು ಬಂದರು. ಹೇಮಂತು ಬಂದರು ಅಷ್ಟೇ, ಯಾರನ್ನ ಈಗ ಮಾತಾಡ್ಸಿದ್ರೆ ಒಂದೇ, ಈಗ ಬಂದರೆ ಎಂಥದ್ದು ಇಲ್ಲ ಕಣ್ರಿ. ಅವರು ಸೀದಾ ಹೋಗಿದ್ದು ತಾಯಿ ಇದ್ದಿದ್ದು ಕೋಣೆಲಿ ಹೋದರು. ಅವ್ರು ಹೇಮಂತ್ ಬರೋಕ್ಕೂ ನಾನು ಚೆನ್ನಾಗಿದ್ದೀರಾ ಅಂದೆ. ನಾನು ಚೆನ್ನಾಗಿದ್ದೀರಾ ಅಂದಿದ್ಕಾರ ಹ್ಞೂ ಇಲ್ಲ ಅಂತನಾರು ಹೇಳ್ಬೇಕಾ, ಎಂಥದ್ದು ಮಾತಾಡಲ್ಲ. ಸೀದಾ ಅವರು ಕೋಣೆಲಿ ಹೋದರು. ಅವರು ಬರೋಕ್ಕೂ ಇವರು ಪದ್ಮತ್ತೆ ಒಳಗೆ ಸ್ಟಾರ್ಟ್ ಮಾಡ್ಕೊಬಿಟ್ರು. ಆಮೇಲೆ ನಾವೆಲ್ಲ ಸಮಾಧಾನ ಮಾಡಿದ್ವಿ. ಕೆಲ್ಸದ ಆಂಟಿ ಒಬ್ಬರು, ಅವ್ರು ಭಾರಿ ಹೆದರ್ತಾರೆ ಮಾತಾಡೋಕೆ, ಆದರೂ ಅಳ್ಬೇಡಿ ಅಮ್ಮ ಅಳ್ಬೇಡಿ ಅಂತ ಎಲ್ಲ ಅಂದರು. ಆಮೇಲೆ ಅಶ್ವಿನಿ ಮಾತ್ರ ಭಾರಿ ಗಟ್ಟಿಯಾಗಿತ್ತು. ಅಶ್ವಿನಿಗೆ ಸಿಟ್ಟು ಬತ್ತಿತ್ತು ಹೊರತು ಕಣ್ಣಲ್ಲಿ ಒಂದು ಹನಿ ನೀರು ಬರಲ್ಲ.
ಮತ್ತೆ ಹೋಗಿ ಬಾಗಿಲು ಬಡೀತು. ಹೇಮಂತ್ ಸ್ವಲ್ಪ ಹೊರಗಡೆ ಬನ್ನಿ, ಇಲ್ಲಿ ನಮ್ಮಪ್ಪ ಅಮ್ಮ ಅಣ್ಣ ಎಲ್ಲ ಬಂದು ಕೂತಾರೆ, ನಿಮ್ದೇನಿದು ಹೊರಗೆ ಬನ್ನಿ ಅಂತ ಕರೀತು. ಕರಿಯೋಕ್ಕೂ ಬಂದ. ಬಂದವನೇ ಏನಿಲ್ಲಪ್ಪ ನೀನೇನು ನಂಗೆ ಹೇಳಿ ಹೋಗಿದ್ಯಾ ಅಂತ ಅಲ್ಲಿಂದ ಶುರು ಮಾಡ್ಕೊಂಡ ಕಣ್ರಿ. ಅಲ್ಲ ಅಶ್ವಿನಿ ಹೇಳ್ದೆ ಬಂದಿದ್ದ, ಹೇಳಿರ್ಲ ಬುತ್ತ? ಇಲ್ಲ ಮರ್ರ, ಅದು ಬತ್ತ ಹೇಳಿರ್ಲಂತೆ, ಹಾಗೆ ಬಂದಿತ್ತಂತೆ ಸಿಟ್ಕೊಂಡು. ದಿನಾ ಹೀಗೆ ಜಗಳ ಆಗೋದಂತೆ ಅವ್ರ ಕೆಲ್ಸ ತಂಟೆ. ಆಮೇಲೆ ಪದ್ಮತ್ತೆ ಹತ್ರ ಎಲ್ಲ ಹೇಳ್ತಿದ್ರಲ್ಲ, ದಿನಾ ಹಿಂಗೆ ಜಗಳ ಆಗೋದು. ಪಾಪ ಅಶ್ವಿನಿ ಭಾರಿ ಹೊಂದ್ಕೊಂಡದೆ. ಅಲ್ಲ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಅವ್ರು ಎಲ್ಲಿ ಎಂಥ ಮನುಷ್ಯರೇ ಅಲ್ಲ ಕಣ್ರಿ. ಆಮೇಲೆ ನೀನೇನು ಹೇಳೋಗಿದ್ಯೇನೋ ಅಂತ ಶುರು ಮಾಡ್ಕೊಂಡ್ರಾ? ಅಶ್ವಿನಿ ತಿರುಗ್ಸ್ ತಿರುಗ್ಸ್ ಹೇಳ್ತು, ಅವತ್ತು ಹಂಗಾಗಿತ್ತು ಜಗಳ, ಹಿಂಗಾಗಿತ್ತು, ಗೌರಿ ಹಬ್ಬಕ್ಕೆ ನೀವು ಕಳಿಸ್ಲಾ, ಅದು ಇದು ಎಲ್ಲ ಹೇಳ್ತು. ಏನು ಹೇಳಿದ್ರು ಇದ್ರಕ್ಕೆ ಒಂದಿಷ್ಟು ದೂರದ್ರಪ್ಪ ಅದ್ರ ಅತ್ತೆ ಅದ್ರ ಗಂಡ ಅದ್ರ ನಾದ್ನಿ ಮಾತಾಡ್ತಿರ್ಲಿಲ್ಲ ಫಸ್ಟ್ ಫಸ್ಟಿಗೆ, ಬರೀ ಅದ್ರ ಅತ್ತೆ ಅದ್ರ ಗಂಡ ಇದಕ್ಕೆ ದೂರಿದ್ದು, ಹೊಂದ್ಕೊಳಲ್ಲ, ಸಿಟ್ಟು ಮಾಡ್ತಾಳೆ, ಬಂದವ್ರ ಹತ್ರ ಹೋದವ್ರ ಹತ್ರ ಹೆಂಗೆ ಮಾತಾಡ್ಬೇಕು ಗೊತ್ತಾಗಲ್ಲ, ಯಾವಾಗಲೂ ರೂಮಲ್ಲಿರೋದು ಹಾಗೆ ಹೀಗೆ. ಅದು ಎಂಥದ್ರಿ ಅದು ಆ ಥರ ಕಂಪ್ಲೇಂಟ್ಸು. ನಂಗೆ ಎಂತ ಅನ್ಸಿದಂದರೆ ಅವರು ಡಿಸೈಡ್ ಆಗಿಬಿಟ್ಟಿದ್ರು, ಇವಳು ಬೇಡ ನಮಗೆ ಅನ್ನಂಗೆ ಡಿಸೈಡ್ ಆಗಿದ್ರು. ಅಷ್ಟೆಲ್ಲ ಕಂಪ್ಲೇಂಟ್ಸ್ ಹೇಳಿದ್ರಾ. ಆಮೇಲೆ ಕೇಳಷ್ಟು ಫಸ್ಟಿಗೆಲ್ಲ ಚಂದ್ರಮಾವ ಇಲ್ಲ ನಮ್ಮ ಹುಡುಗಿಗೆ ಹೇಳ್ತೀವಿ, ತಿದ್ದುತ್ತೀವಿ, ಬುದ್ಧಿ ಹೇಳ್ತೀವಿ ಅನ್ನಂಗೆ ಇದ್ದರು. ಆಮೇಲೆ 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 ಅತಿರೇಕ ಅನ್ಸ್ತಾ, ನಾದ್ನೀನು ಬಂದು ಏನು ಕೂಗಾಡ್ತು ಜಗಳಾಡ್ತು, ನಮ್ಮ ಅಣ್ಣನ ಲೈಫೇ ಹಾಳು ಮಾಡಿದ್ರಿ ನೀವು ಹಾಗೆ ಹೀಗೆ ಅಂತ ಎಂಥದ್ರಿ ಅದು, ಒಂದು ಮಾತಿಗೆ ಅರ್ಥನೇ ಇಲ್ಲ. ಅಶ್ವಿನಿ ಮಾತ್ರ ತಿರುಗಿಸಿ ಎಲ್ಲದಕ್ಕೂ ಹೇಳ್ತಿತ್ತು, ನಾನೇನು ಮಾಡಿದೆ ಹಾಗೆ ಹಿಂಗೆ ಅಂತ ತಿರುಗಿಸಿ ತಿರುಗಿಸಿ ಹೇಳ್ತಿತ್ತ. ಆದರೆ ಎಲ್ಲ ತೀರಾ ಅತಿರೇಕಕ್ಕೆ ಇಳೀತು. ಆಮೇಲೆ ಭಾರಿ ಜಗಳ ಆಯ್ತು, ಭಾರಿ ಅಂದರೆ ಭಾರಿ. ಶಿ ನಾನು ಆ ಥರ ಎಲ್ಲೂ ನೋಡಿರಲ್ಲ. ಪದ್ಮತೆ ಒಳಗೆ ಶುರು ಮಾಡಿದ್ರು, ನಾವೆಲ್ಲ ಆಮೇಲೆ ಪದ್ಮತೆ ಒಳಗೆ ಬಡಿ ಹಂಗೆ ಹಿಂಗೆ ಅಂದ್ಕೊಂಡು ಒಂಚೂರು ಸಮಾಧಾನ ಮಾಡಿದ್ದು. ಆಮೇಲೆ ಚಂದ್ರಮಾವ ಸರಿ ಬಿಡಿ ಹಂಗಾರೆ, ಇದೇನು ಸರಿ ಹೋಗಂಗೆ ಕಾಣಲ್ಲ, ನಾವೇ ದೊಡ್ಡವರಾಗಿ ಮಕ್ಕಳು ಜೀವನ ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ವಿ, ನಮಗೂ ಸ್ವಾಭಿಮಾನ ಅನ್ನೋದದೇ, ನಮಗೂ ಮಾನ ಮರ್ಯಾದೆ ಅದೇ, ನೀವು ಇಲ್ಲಿ ಹಿಂಗೆ ಮಾಡ್ತೀರಾ, ಇನ್ನು ನಮ್ಮನ್ನೇ ಒಂದು ದಿನಕ್ಕೆ ಬಂದರ್ನೇ ನೆಟ್ಟಗೆ ಮಾತಾಡ್ಸ್ಲ ನೀವು, ಮುಖಕ್ಕೆ ಮುಖಕ್ಕೆ ಕೊಟ್ಟು ಮಾತಾಡ್ಲಾ, ಈ ಥರ ವಾತಾವರಣದಲ್ಲಿ ನನ್ನ ಮಗಳನ್ನ ಹೆಂಗೆ ನಾನು ಇಲ್ಲಿ ಬಿಟ್ಟು ಹೋಗಲಿ? ಈಗ ನಾವು ಊರ ಕಡೆ ಯಾರು ಯಾರೋ ನಾಲ್ಕು ಜನ ಗೊತ್ತಿರೋರು ಪರಿಚಯ ಇರೋರು ಇರ್ತಾರೆ, ಒಂಚೂರು ನೋಡಿ ಅಂತನಾರು ಹೇಳಿ ಹೋಗ್ಬೋದು ಇಂಥ ಪರಿಸ್ಥಿತಿಲಿ ಅಕ್ಕಪಕ್ಕದ ಮನೆಗಾರು. ಇಲ್ಲಿ ಯಾರೂ ನಮ್ಮೋರು ಅನ್ನೋರಿಲ್ಲ, ತಮ್ಮೋರು ಅನ್ನೋರಿಲ್ಲ, ಏ ಇಷ್ಟು ದೂರ ಏನು ನೀವು ಬನ್ನಿ ಅನ್ನೋಕ್ಕೂ ಬರೋಕ್ಕೂ ಆಗಲ್ಲ, ಒಂದು ದಿನ ಬೇಕು ಇಲ್ಲಿಗೆ ಬರೋಕ್ಕೆ, ಇಷ್ಟಿದ್ರಲ್ಲಿ ಹೆಂಗೆ ಬಿಟ್ಟು ಹೋಗೋದು ಮಗಳನ್ನ ಅನ್ನಂಗೆ ಹೇಳಿದ್ರು ಚಂದ್ರಮ್ಮ. ಹಂಗೆ ಹೇಳೋಕ್ಕೂ ಹೇಳಿದ ತಕ್ಷಣ ಹೇಮಂತ್ ಏನು ರೆಡಿಯಾಗಿದ್ರೆ ಏನು ಬೇಡ, ನಾವು ಏನು ಇಲ್ಲಿ ನಿಮ್ಮ ಮಗಳನ್ನ ಬಿಟ್ಟು ಹೋಗಿ ಅಂತ ಹೇಳಲ್ಲ, ನಾವು ಇಟ್ಕೊಳೋದು ಇಲ್ಲ, ಇದೇನು ಹಾಸ್ಟ್ಲಲ್ಲ ಅವಳಿಗೆ ಬೇಕಾದಾಗ ಬರೋಕ್ಕೆ ಬೇಡ ಆಗಕ್ಕೆ ಹೋಗೋಕ್ಕೆ ಬೇಡ, ಅವಳಿಗೆ ಅಷ್ಟು ದುರಂಕಾರ ಇದ್ರೆ ಅಲ್ಲೇ ಇರಲಿ ಬೇಡ ಅನ್ನಂಗೆ ಅನ್ನಂಗೆ ಏನು ಡೈರೆಕ್ಟಾಗಿ ಹೇಳಿದ್ರು. ಅಶ್ವಿನಿನೂ ನಾನು ಇಲ್ಲೇನು ಇರಲ್ಲ ಅಂದ್ಲು ಅವಳು. ಮತ್ತೆ ಲಗೇಜ್ ಎಲ್ಲ ಕಾರಲ್ಲೇ ಇತ್ತು, ಯಾವುದೋ ಅವಳು ಒಳಗಡೆ ತಗೋ ಹೋಗಿರಲ್ಲ, ನಾನು ಆಮೇಲೆ ತಗೋ ಹೋಗ್ತೀನಿ ಅಂದಿದ್ಲು. ಯಾವುದು ತಗೊಂಡು ಹೋಗ್ಲ. ಆಮೇಲೆ ಅವಳ್ದು ಮದುವೆದು ಬಂಗಾರ ಎಲ್ಲ ಅವ್ರ ಅತ್ತೆ ಹತ್ರ ಕೊಟ್ಟಿದ್ಲಂತೆ, ಅದೆಲ್ಲ ಗಾಡ್ರೇಜ್ ಒಳಗೆ ಇಟ್ಕೊಳಕ್ಕೆ. ಅದನ್ನೆಲ್ಲ ಬೇಕು ವಾಪಸ್ ಕೊಡಿ ನಂದು ಏನೇನಿದೆ ಎಲ್ಲ ಅಂತ ಅಂದರು. ಆಮೇಲೆ ಎಲ್ಲ ತಗೊಬಂದು ಎಲ್ಲ ಬಡಿತಾರೆ ಅತ್ತೆ. ಮತ್ತು ಈಗ ಪ್ರೆಸೆಂಟೇಷನ್ ಬಂದು ಬೆಳ್ಳಿ ಐಟಮು ಗಿಟಮ್ ಎಲ್ಲ ಇದ್ವು, ಎಲ್ಲ ತಗೊಬಂದು ಹಾಕಿ ತಗೋಗಿ ನಿಂಗೆ ನನಗೇನು ಬರ ಬಂದಿದೆ ಅಂತ ಎಲ್ಲ ತಗೊಂಡು ಬಂದಿದೆ ಸೀದಾ.
ಅಲ್ಲ, ಈಗ ಎಂತ ಅಂತ ಮಾರೇಯ?
ಎಂತ ಅಂದರೆ ಡೈವರ್ಸಿಗೆ ಅಪ್ಲೈ ಮಾಡಾಕ ಹೋಗಿದೆ. ಚಂದ್ರಮಾವ ಪೇಟೆಲಿ ಹಾಗಾಗಿ ಜಾಸ್ತಿ ಓಡಾಡ್ತಿಲ್ಲ ಅವರು, ಪಾಪ ಲಾಯರ್ ಹಿಡಿಯೋದು ಅಲ್ಲಿ ಇಲ್ಲಿ ಓಡಾಡೋದೇ ಆತ ಅದೇ. ಥೂ, ಇದೆಂತ ಮಾರೇಯ, ಆ ಥರ ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ರಲ್ಲ, ಛೇ, ಭಾರಿ ಬೇಜಾರಾತ ಅದೇ ಕಣ. ಇಲ್ರಿ ಮಹೇಶ್ ಅಣ್ಣ, ನಿರ್ಧಾರ ತಪ್ಪು, ಇವ್ರು ಮದುವೆ ಮಾಡಕ್ಕೆ ಒಪ್ಪಿದ್ದು ತಪ್ಪು. ಮದುವೆ ಆತು ಬಿಡಿ, ಅದಾದಮೇಲೆ ಅಂಥ ವಾತಾವರಣದಲ್ಲಿ ಅಶ್ವಿನಿ ಇರೋ ಬದಲು ಡೈವರ್ಸ್ ಮಾಡೋದೇ ಒಳ್ಳೇದು. ಶಿ ಅದು ಎಂತ ಅದು ಆ ಥರ.
ಆದ್ರೆ ಡೈವರ್ಸ್ ಗೀವರ್ಸ್ ಅಂದ್ರೆ ಎಲ್ಲ ಬೇಜಾರೇ ಕಣ.
ಹ್ಞೂ ಸರಿ, ನಾನು ಬಂದು ಸುಮಾರು ಹೊತ್ತಾತು, ನಾ ಏನು ತಿಂಡಿನೂ ತಿನ್ಲಾ, ಆಮೇಲೆ ಸಿಗ್ತೀನಾತಾ. ಹ್ಞೂ ಸರಿ ಕಣ, ನಾವು ಹೊರಡ್ತೀವಿ.